Shilpa Nag ರಾಜೀನಾಮೆಗೆ ಟ್ವಿಸ್ಟ್ ಸಿಗ್ತಾ ಇದೆಯಂತೆ. ರಾಜೀನಾಮೆ ಪತ್ರವೇ ಬಂದಿಲ್ಲ ಅಂತ ಹೇಳಿದ್ದಾರೆ ಮುಖ್ಯ ಕಾರ್ಯದರ್ಶಿಗಳಾಗಿರುವಂತ ravi kumar ಅವರು. ರಾಜೀನಾಮೆ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೆ ಪತ್ರ ಬಂದಿಲ್ಲ. ಹೌದು, ಇರ್ಬೋದು, ಅವ್ರಿಗೆ ಪತ್ರ ಹೋಗ್ದಲೇ ಇರ್ಬೋದು. ಯಾಕೆಂದ್ರೆ ನಿನ್ನೆ ಸಂಜೆ ಅವರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಂಥದ್ದು. ಬಟ್ ಇದೆಲ್ಲ ಕೂಡ ಒಂದ್ ರೀತಿಯಾಗಿ ಜಾರಿಕೊಳ್ಳುವಂತ ಉತ್ತರನೇ ಆಗಿರುತ್ತೆ. ಯಾಕೆಂದ್ರೆ ಅವ್ರು ಬಂದಿರುವಂತದ್ದೇ ಅವರಿಬ್ಬರ ನಡುವೆ ಇರುವಂತ ವೈಮನಸ್ಸು ಕಿತ್ತಾಟವನ್ನ ಬಗೆಹರಿಸಲಿಕ್ಕೋಸ್ಕರ. Mysuru ಲ್ಲಿ ರಾಜ್ಯ ಮುಖ್ಯ ಕಾರ್ಯದರ್ಶಿ ಆಗಿರುವಂತ ravi kumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಕೋವಿಡ್ ನಿಯಂತ್ರಣ ವಿಚಾರವಾಗಿ ಸಭೆ ಮಾಡ್ಲಿಕ್ಕೆ ಬಂದಿದ್ದೇನೆ. Mysuru ಲ್ಲಿ ರಾಜ್ಯ ಮುಖ್ಯ ಕಾರ್ಯದರ್ಶಿ ravi kumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಪೆಷಲಿ Mysuru ಗೆ ಬಂದಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಇವರು ಅಪ್ಡೇಟ್ ಅನ್ನ ಪಡ್ಕೊಳ್ಬೋದಿತ್ತು. ಆದ್ರೆ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಆ ಇಂಪಾರ್ಟೆನ್ಸ್ ಅನ್ನ ನಾವು ಇಂಡೈರೆಕ್ಟ್ ಆಗಿ ಅರ್ಥ ಮಾಡ್ಕೊಬೇಕು.
ಅಲ್ಲ, ನಿಮ್ಗೆ ಲೆಟರ್ ಬರ್ದಾರ ಅವರು?
Mysuru ಲ್ಲಿ ನಡೀತಾ ಇರ್ತಕ್ಕಂಥ ಅಧಿಕಾರಿಗಳ ನಡುವೆ ಜಟಾಪಟಿ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ ಅಲ್ಲ ಏನಪ್ಪ, don't waste. ಅಲ್ಲ, ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ? ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ? ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ? ಅಲ್ಲ, ನಿಮ್ಗೆ ಲೆಟರ್ ಬರ್ದಾರ ಅವರು?
Mysuru ಲ್ಲಿ ನಡೀತಾ ಇರ್ತಕ್ಕಂಥ ಅಧಿಕಾರಿಗಳ ನಡುವೆ ಜಟಾಪಟಿ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ ಅಲ್ಲ ಏನಪ್ಪ, don't waste. ಅಲ್ಲ, ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ? ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ? ರಿಸೈನ್ ಲೆಟರ್ ನಿಮ್ಗೆ ಬಂದಿದೆಯಾ?
ಇನ್ನು ರಾಜೀನಾಮೆಯಿಂದ ಹಿಂದೆ ಸರಿದ್ರ shilpa nag ಅನ್ನುವಂತ ಪ್ರಶ್ನೆ ಇದೆ. ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ shilpa nag ಅವರು. ನಾನೇನು ತಪ್ಪು ಮಾಡಿಲ್ಲ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ ಅಂದ್ರೆ ಮುಂದುವರಿಯುವಂತ ಮುನ್ಸೂಚನೆ ಇದು. Mysuru ಇನ ಸುತ್ತೂರು ಮಠದಲ್ಲಿ shilpa nag ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿಎಸ್ ಸಭೆಗೂ ಮುನ್ನ ಮಠಕ್ಕೆ ಹೋಗಿದ್ರು shilpa nag ಅವರು. ಸುತ್ತೂರು ಮಠದಲ್ಲಿ ಶ್ರೀಗಳ ಜೊತೆ shilpa nag ಮಾತುಕತೆಯನ್ನ ಕೂಡ ಮಾಡಿದ್ದಾರೆ. ಸುತ್ತೂರು ಶ್ರೀಗಳು ಕೂಡ ಮನವೊಲಿಸುವಂತಹ ಕೆಲಸ ಮಾಡಿದ್ರು ಅಂತ ಕಾಣಿಸುತ್ತೆ shilpa nag ಅವರು. ಯಾಕೆಂದ್ರೆ ಒಳ್ಳೆ ಅಧಿಕಾರಿ ಅಂತ ಹೆಸರನ್ನ ತಗೊಂಡಿದ್ದಾರೆ, ಜನಪ್ರತಿನಿಧಿಗಳು ಕೂಡ ಹೇಳಿದ್ದಾರೆ. ಸೊ ಸುತ್ತೂರು ಶ್ರೀಗಳ ಮುಖಾಂತರನೂ ಕೂಡ ಮನವೊಲಿಸುವಂತ ಕೆಲಸ ಆಗಿರ್ಬೋದು ಅಲ್ಲಿ.
ಸೊ ನಾನು ಈ ನಿಲುವು ತಗೊಂಡಿರುವಂಥದ್ದು, ದಯವಿಟ್ಟು Mysuru ಜನರನ್ನ, ಗ್ರಾಮೀಣ ಪ್ರದೇಶ ಆಗಿರ್ಬೋದು, ಸಿಟಿ ಪ್ರದೇಶ ಆಗಿರ್ಬೋದು, ಅವ್ರಿಗೆ ಒಂದು ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕು. ಒಬ್ಬರ ಈಗೋ ಎಷ್ಟು ದೊಡ್ಡದಾಗತ್ತೆ ಅಂದರೆ, ನಾನು ಮಾಡಿದ್ದೇ ಸರಿ, ಎಲ್ಲ ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಳ್ಳುವಂಥದ್ದಲ್ಲ. ಅಧಿಕಾರಿಗಳಾಗಿ ನಾವು ಗ್ರೌಂಡ್ ಲೆವೆಲ್ ಫೀಡ್ಬ್ಯಾಕ್ಗೆ ಕಿವಿ ಕೊಡಬೇಕು. ಕ್ರಿಟಿಸಿಸಮ್ ಇರ್ಬೋದು, ಅದು ಪ್ರಶಂಸೆ ಇರ್ಬೋದು, ಎರಡನ್ನೂ ಒಂದೇ ರೀತಿಯಲ್ಲಿ ತೆಗೆದುಕೊಳ್ಬೇಕು. ಕೇಸಸ್ನ ಕಡಿಮೆ ಮಾಡಬೇಕು.
ಯಾವುದೇ ಒಬ್ಬ ವ್ಯಕ್ತಿ ಸುಪ್ರೀಂ ಅಲ್ಲ ಇಲ್ಲಿ, ಇಲ್ಲಿ ವ್ಯವಸ್ಥೆ ಸುಪ್ರೀಂ. ಜನರಿಗೆ ಒಂದು ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಕೈ ಜೋಡಿಸಿ ಕೆಲಸ ಮಾಡಬೇಕು. ಅದು ಬಿಟ್ಟು ಕೆಲಸ ಆಗ್ತಾ ಇದ್ರು ಕೂಡ ಆಗ್ತಾ ಇಲ್ಲ ಅಂತ ಪ್ರೂವ್ ಮಾಡುವಂಥದ್ದು, ಡೈಲಿ ನೋಟಿಸ್ ಕೊಡುವಂಥದ್ದು, ರಿಪೋರ್ಟ್ ತರಿಸುವಂಥದ್ದು, ಯಾರೇ ಯಾವ್ದು ರಿಪೋರ್ಟು ಕೊಡಬೇಕಾಗಿಲ್ಲ, ಎಲ್ಲ ರಿಪೋರ್ಟ್ಸು ಕಾನೂನಿಂದಲೇ ಸಿಗುತ್ತೆ. ಪ್ರತಿದಿನ ಅಧಿಕಾರಿಗಳನ್ನ ಕರೆದು ಹ್ಯೂಮಿಲಿಯೇಟ್ ಮಾಡುವಂಥದ್ದು, ಸಿವಿಲ್ ಸೊಸೈಟಿ ಇರ್ಬೋದು, ಎಲ್ಲ ಕೈ ಜೋಡಿಸಿದ್ದಾರೆ. ಇಂಥ ಸಮಯದಲ್ಲಿ ಒಬ್ಬರ ಅಹಂಕಾರದಿಂದ ಸಿಸ್ಟಮ್ ಹದಗೆಡಬಾರ್ದು ಅಂತ ಒಂದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಮಾಡೋದಕ್ಕೆ ನಾನು ಒಂದು ಇಷ್ಟು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿರುವಂಥದ್ದು. ನನಗೆ ಏನು ಮನಸ್ಸು.